Chikkaballapur ಹೊರವಲಯದ ಹಾರೋಬಂಡೆ ಬಳಿ ಇರುವ ಶಿರಡಿ ಸಾಯಿಬಾಬಾ ಮಂದಿರ ಭವ್ಯವಾಗಿ ನಿರ್ಮಾಣವಾಗಿದೆ. ಶ್ರೀ ಕ್ಷೇತ್ರ ಶಿರಡಿಯಲ್ಲಿ ಇರುವ ಸುವರ್ಣ ಮಂದಿರದಂತೆ ಹೋಲುವ ರೀತಿಯಲ್ಲಿಯೇ ಇಲ್ಲಿನ ಮಂದಿರ ನಿರ್ಮಾಣವಾಗಿದ್ದು, ಸಾಯಿಬಾಬಾರನ್ನ ಶಿರಡಿಯಲ್ಲಿ ದರ್ಶನ ಮಾಡಿದ ರೀತಿಯೇ ಭಾಸವಾಗುತ್ತದೆ. ಇನ್ನು ಗುರುಗಳನ್ನ ಸ್ಮರಿಸುವ ಪುಣ್ಯ ದಿನವಾದ ಗುರು ಪೌರ್ಣಮಿ ಪ್ರಯುಕ್ತ ಶಿರಡಿ ಸಾಯಿ ಮಂದಿರದಲ್ಲಿ ಮುಂಜಾನೆಯಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರುತ್ತಿದೆ. ಇನ್ನು ಮಂದಿರಕ್ಕೆ ಬರುವ ಭಕ್ತರಿಗೆ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೂ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಚಿಕ್ಕಬಳ್ಳಾಪುರ ಸೇರಿದಂತೆ ಸುತ್ತಮುತ್ತಲ ಗ್ರಾಮದವರು ಸೇರಿ 25,000ಕ್ಕೂ ಹೆಚ್ಚು ಮಂದಿ ಭಾಗಿಯಾಗುವ ನಿರೀಕ್ಷೆ ಇದೆ. ಪ್ರತಿಯೊಬ್ಬರೂ ಸ್ವಾಮಿಯ ದರ್ಶನ ಪಡೆದು ಬಾಬಾ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯದ ಆಡಳಿತ ಮಂಡಳಿ ತಿಳಿಸಿದೆ. Lakshminarayan, MMTV news, Chikkaballapur.